Hello, welcome back to my new vlog guys. ಇವತ್ತು ನಮ್ಮ ವೆಡ್ಡಿಂಗ್ Anniversary, 6ನೇ ವರ್ಷದ ವೆಡ್ಡಿಂಗ್ Anniversary ನಮ್ಮದು. 6th years complete ಆಗಿ 7th year running ಇವಾಗ. ಯಪ್ಪ, ಎಷ್ಟು ಬೇಗ ಆಗೋಗೈತೆ ರೀ.
ಎಷ್ಟು ಬೇಗ 6 ವರ್ಷ ಆಯಿತು ಅನ್ನೋ ಗೊತ್ತೇ ಆಗಲಿಲ್ಲ.
Happy wedding anniversary.
ಅವಾಗೆ 5 ವರ್ಷ. Happy wedding anniversary my love.
Thank you. And ಗೊಂಬೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಪುನಃ ಸ್ಕೂಲ್ಗೆ ಓಡಿಸ್ಬಿಟ್ಟಿದ್ದೀವಿ, ಯಾಕಂದರೆ 3 ದಿನ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಹಾಲಿಡೇ ಆಯಿತಾ. ಇವತ್ತು ಮಂಡೇನಾ, ಇವತ್ತು ರಜೆ ಹಾಕ್ಸಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಓಡಿಸ್ಬಿಟ್ಟಿದ್ದೀವಿ ಅವನ್ನ. ಅವನಿಗೆ ಗೊತ್ತೇ ಇಲ್ಲ. ಅವ್ನು ವಿಶ್ ಮಾಡ್ದ ನೈಟು 12 ಓ ಕ್ಲಾಕಲ್ಲಿ, ಆಮೇಲೆ ಮಲ್ಕೊಂಡ.
ಅವನು ನೀನು ಸ್ನಾನ ಮಾಡಿ ಕಳಿಸ್ತಲ್ಲ ಅವಾಗ, ಪಪ್ಪ ಇವತ್ತು ರಜಾ ಹಾಕ್ತೀನಿ ಅಂತ. ಏನಕ್ಕಪ್ಪ ರಜಾ, ಇವತ್ತು ಏನೂ ಇಲ್ಲ ಹೋಗು ಅಂದ್ಬಿಟ್ಟು ಕಳಿಸ್ದೆ. ಅವನಿಗೆ ಗೊತ್ತಿಲ್ಲ ನಾವು ಇವಾಗ
ಟೆಂಪಲ್ಗೆ ಹೋಗ್ತಾ ಇರೋದು ಗೊತ್ತಿಲ್ಲ,
ಅಲ್ಲಿಂದ ಹೊರಗಡೆ ಹೋಗ್ತೀವಿ ಅನ್ನೋದು ಏನೂ ಗೊತ್ತಿಲ್ಲ ಅವನಿಗೆ.
ಹೌದು, ಅವ್ನು ಬಂದಮೇಲೆ ಹೊರಗಡೆ ಪ್ಲಾನು. ಇವಾಗ ಟೆಂಪಲ್ ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ನಮ್ದು ಏನೇ ಸ್ಪೆಷಲ್ ಡೇ ಇದ್ರೂ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಲಾಸ್ಟ್ ಟೈಮು ಪ್ರಮೋದ್ ಬರ್ಡೇಲಿ ಹೋಗಂಗಿರಲಿಲ್ಲ, ಅದಕ್ಕೆ ಹೋಗಲೂ ಇಲ್ಲ. ಯಾಕಂದರೆ ಗೊಂಬೆಗೆ ಫಸ್ಟು ಮಾರಮ್ಮ ಟೆಂಪಲ್ಗೆ ಹೋಗಿ, ಕಿವಿ ಚುಚ್ಚಿದ್ಮೇಲೆ ಮಾರಮ್ಮ ಟೆಂಪಲ್ಗೆ ಹೋಗಿ, ಅಲ್ಲಿಂದ ಫಸ್ಟು ನಮ್ಮ ಮನೆ ದೇವ್ರಿಗೆ ಹೋಗಬೇಕು, ಕಾಲಭೈರವೇಶ್ವರ. ಅದಾದಮೇಲೆ ಹೆಣ್ಣು ಮನೆ ದೇವ್ರಿಗೆ ಹೋಗಬೇಕು. ಅಲ್ಲಿವರೆಗೂ ಯಾವ ದೇವ್ರಿಗೂ ನಾವು ಹೋಗಂಗಿಲ್ಲ. ಸೊ ಅದೆರಡು ಮುಗೀತಲ್ಲ, ಇವಾಗ ಎಲ್ಲಿ ಬೇಕಾದರೂ ಹೋಗ್ಬೋದು. ಇವಾಗ ಪವಿತ್ರಮ್ಮನ ಪಿಕ್ ಮಾಡಿಕೊಂಡು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಮಾನೂ ರಜೆ ಹಾಕ್ತಾಳೆ ಅಂತ ಅಂದ್ಕೊಂಡೆ. ಇಲ್ಲ ಅಕ್ಕ, ನಾನು ರಜೆ ಹಾಕಲ್ಲ, ಸ್ಕೂಲ್ಗೆ ಹೋಗೇ ಹೋಗ್ತೀನಿ ಅಂತ ಹೋಗಿದ್ದಾಳೆ. ನನಗೂ ಡೌಟ್ ಇತ್ತು, ಮೇ ಬಿ ಅವಳು ಬರ್ತಾಳೆ, ರಜೆ ಹಾಕ್ಬಿಡ್ತಾಳೆ ಏನೋ ಅಂತ. ಅವಳು ಸ್ಕೂಲ್ಗೆಲ್ಲ ರಜೆ ಹಾಕಲ್ಲ, ಚೆನ್ನಾಗಿ ಓದ್ತಾಳೆ ಅವಳು. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ನಾವು ಮೂರೇ ಜನ ಹೋಗ್ತೀವಿ. ನಾವು ಗೊಂಬೆನೂ ಸೇರಿ 4 ಜನ ಹೋಗ್ತಾ ಇದ್ವಿ. ಇವತ್ತು ನಮ್ಮ Anniversary ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡೋಣ. ಸೊ ಬನ್ನಿ ಹೋಗೋಣ.
ತುಂಬ ಗ್ರ್ಯಾಂಡ್ ಸೆಲೆಬ್ರೇಷನ್ ಏನಿಲ್ಲ,
ಸಿಂಪಲ್. ಗ್ರ್ಯಾಂಡ್ ಅಂದರೆ ಗೈಸ್, ಗಿಫ್ಟ್ ಕೊಟ್ಟಿದ್ದಾರೆ, ಆಲ್ರೆಡಿ ವೇರ್ ಮಾಡಿದ್ದೀನಿ. ಏನಿಲ್ಲ ಇಲ್ಲ, ಅವರು ಅಷ್ಟೇ ವೇರ್ ಮಾಡಿದ್ದಾರೆ.
ನಾನು ಆಲ್ರೆಡಿ ವೇರ್ ಮಾಡಿದ್ದೆ ಒಂದ್ಸಲ,
2-3 ಸಲ ವೇರ್ ಮಾಡಿದ್ದಾರೆ. ಅವ್ರಿಗೆ ಯಾವಾಗಲೂ ಗೋಲ್ಡ್ ಇರಬೇಕು, ಇಲ್ಲ ಅಂದರೆ ಒಂಥರ ಮಾಡ್ತಾರೆ. ಪೆಟ್ರೋಲ.
ಹ್ಞೂ.
ಸೊ ಎಸ್ ಗೈಸ್, ಬಂದ್ವಿ. ಪವಿತ್ರ ನಮ್ಮನ್ನು ಎಂಟ್ರಿ ಆದರು. ನಾವು ಒಳಗಡೆನೆ ಬಿಡಿಸ್ಕೊಂಡಿದ್ದೀವಿ, ನಡೆಯೋಕ್ಕಾಗಲ್ಲ, ಗೊಂಬೆ ಇದ್ದಾಳೆ. ಅದಕ್ಕೋಸ್ಕರ ಅಲ್ಲಿ ಪರ್ಮಿಷನ್ ತೊಗೊಂಡು ಒಳಗಡೆನೆ ಬಿಡಿಸ್ಕೊಂಡ್ವಿ. ಇದೆಯಾ ಪಾರ್ಕಿಂಗ್ ರೀ? ಇದೆಯಂತ ಮಾರ್ನಿಂಗ್ ಬಂದರೆ ಬಿಡ್ತಾರಲ್ಲ ಪಮ್ಮಿ?
ಬಿಡ್ತಾರೆ.
ಬಟ್ ಇವಾಗ ಅವ್ರಿಗೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಬೇಕು, ಮಗು ಇದೆ ಅಂತ. ಅದರಲ್ಲೂ ಹನಿ ಬೇರೆ ಇದೆ ಗೈಸ್, ಅದಕ್ಕೋಸ್ಕರ ನಾವು ಪರ್ಮಿಷನ್ ತೊಗೊಂಡ್ವಿ. ಇಲ್ಲಾಂದರೆ ನಡ್ಕೊಂಡೇ ಬರ್ತಿದ್ವಿ ಪಾರ್ಕಿಂಗಲ್ಲಿ ಹಾಕಿ. ಇದೆ ಅಲ್ಲ? ಚೆನ್ನಾಗಂತ ಇದೀನಮ್ಮ. ಎಸ್, ಚಾಮುಂಡಿ ಬೆಟ್ಟ ರೀಚ್ ಆದ್ವಿ. ಆದರೆ ನಾವು ಕ್ಯೂವಲ್ಲಿ ಹೋಗೋದು ಬೇಡ ಅಂದ್ಕೊಂಡ್ವಿ. ಕ್ಯೂ ಏನು ಇರಲಿಲ್ಲ. ಬೇಡ, ಗೊಂಬೆ ಕರ್ಕೊಂಡು ಕ್ಯೂವಲ್ಲಿ ಹೋಗೋದು ಸರಿ ಹೋಗಲ್ಲ ಅಂದ್ಬಿಟ್ಟು 100 ರುಪೀಸ್ ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಮೊದಲು ಇದು ಸ್ಟಾಪ್ ಮಾಡಿದರು 100 ರುಪೀಸ್ ಟಿಕೆಟಲ್ಲಿ ಲಾಡು ಕೊಡೋದನ್ನ. ಬಟ್ ಇವಾಗ ಮತ್ತೆ ಶುರು ಮಾಡಿದ್ದಾರೆ. ಇವಾಗ ಮೂರು ಕೊಟ್ಟರು. ಮೂರು ಟಿಕೆಟ್ ತೊಗೊಂಡಿದ್ವಿ, ಮೂರು ಲಾಡುನ ಫ್ರೀಯಾಗಿ ಕೊಟ್ಟರು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಮಗಂತೂ ಫುಲ್ ಮುಂದೆನೇ ಬಿಟ್ಟಿದ್ರು. ಗೊಂಬೆ ಇರೋದಕ್ಕಂತೂ ಸಖತ್ತು ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನಾವು ಲೇಟಾಗಿ ಹೋಗಿರೋ ಕಾರಣ ನಮಗೆ ಪ್ರಸಾದನೂ ಸಿಕ್ತು. ನನಗೆ ಪ್ರಸಾದ ಅದು ಒಂದೇ ಸ್ಪೂನ್ ಕೊಡಲಿ, ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆವಾಗ ಹೋಗೋಣ ಅಂದ್ಬಿಟ್ಟು ಪ್ರಸಾದಕ್ಕೆ ಬಂದ್ವಿ. ಗೊಂಬೆನೂ ತಿಂದಳು, ಪಾಯಸ ತಿಂದಳು. ಇವಾಗ ನಾರ್ಮಲ್ ಅವಳಿಗೆ 7 ತಿಂಗಳು ತುಂಬಿತು, ಇವತ್ತಿಗೆ 8 ತಿಂಗ್ಳಿಗೆ ಬಿದ್ದಿದೆ. ಈಗ ಆರಾಮಾಗಿ ಎಲ್ಲನೂ ನಾರ್ಮಲಾಗಿ ಎಲ್ಲ ತಿಂತಾಳೆ. ಸ್ವೀಟ್ ಅಷ್ಟು ತಿನ್ನಲ್ಲ, ಪಾಯಸ ಸ್ವಲ್ಪ ತಿಂದಳು ಅಷ್ಟೇ. ಖಾರ ಆದರೆ ಅವಳು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ. ಚಪಾತಿ, ರೊಟ್ಟಿ, ಪೂರಿ ಇದೆಲ್ಲನೂ ತಿಂತಾಳೆ ಆರಾಮಾಗಿ ಅವಳು. ಗೈಸ್, ಪ್ರಸಾದ ಎಲ್ಲ ತಿನ್ಕೊಂಡು ಹೊರಟ್ವಿ. ಪ್ರಮೋದ್ ಅವರು ಸಡನ್ನಾಗಿ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ ತೊಗೊಂಡೇ ತೊಗೋತೀನಿ ಅಂತ. ಸೊ ಏನು ಕೊಡಿಸ್ತಾ ಇರ್ಬೋದು ಅಂತ ನೋಡೋಣ. ಸರ್ಪ್ರೈಸು, ಸಡನ್ ಸರ್ಪ್ರೈಸ್. ಯಾಕೆ ರೀ ಅಷ್ಟು ಲವ್ ನನ್ನ ಮೇಲೆ? ಆದರೂ ಅಮ್ಮ ಏನು ಗೊತ್ತಾ, ಉರ್ಕೊಳ್ಳೋರ್ಗೆ ಇನ್ನೂ ಇನ್ನೂ ಉರಿಸ್ತವ್ರೆ ನಮ್ಮ ಮನೆಯವರು. ಅದು ಇದು ಇದು ಅದು ಒಂದು ವಾರಕ್ಕೊಂದು ಏನಾರು ಕೊಡಿಸ್ತಾರ? ಉರ್ಕೊಳ್ಳಿ ಅಂತಲೇ ಕೊಡಿಸ್ತವ್ರು ಇವಾಗ. ಅದಕ್ಕೆ ಸಡನ್ನಾಗಿ ತಗೋ ತಗೋ ಅಂತಿದ್ದಾರೆ. ಬನ್ನಿ, ಏನು ಅಂತ ತೋರಿಸ್ತೀನಿ. ಪ್ರಮೋದ್ ಅವರು ಸಿಲ್ಕ್ ಫ್ಯಾಕ್ಟ್ರಿ ಕರ್ಕೊಂಬಂದರು. ಬಟ್ ಅಲ್ಲಿ ಎರಡೇ ಎರಡು ಸಾರಿ ಇತ್ತು, ಎಲ್ಲ ಸೇಲ್ ಆಗೋಯ್ತು ಅಂತ ಹೇಳಿದ್ರು. ಬೇಗ ಬರಬೇಕು ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು.
ಗೈಸ್, ತೊಗೊಳಕ್ಕೆ ಹೋದ್ವಿ, ಬಟ್ ಎಷ್ಟು ಗಂಟೆ ಒಳಗಡೆ ಹೋಗ್ಬೇಕು? 10:30 ಒಳಗಡೆ ಹೋದರೆ ಸ್ಟಾಕ್ ಇರುತ್ತೆ, ಇಲ್ಲಾಂದ್ರೆ ಎಲ್ಲ ಖಾಲಿ. ನಾಲ್ಕೇ ನಾಲ್ಕು ಪೀಸ್ ಇದ್ದಿದ್ದು. ಅದು ಯೂನಿಫಾರ್ಮಲ್ಲಿತ್ತು. ಬಟ್ ಅದೇನು ನನಗೆ ಇಷ್ಟ ಆಗಲಿಲ್ಲ. ನಾನು ಬೇರೆ ಥರ ನೋಡಿದ್ದು, ಅದೇ ರೀತಿ ಬೇಕು ಅಂತಲೇ ಇದ್ದಿದ್ದು. ಪ್ರಮೋದ್ ಅವ್ರು ಅದಕ್ಕೆ ಬಿಡು, ನೋಡೋಣ, ನೆಕ್ಸ್ಟ್ ಟೈಮ್ ಸಿಕ್ಕರೆ ತೊಗೊಳ್ಳೋಣ, ಇಲ್ಲಾಂದರೆ ಬೆಂಗಳೂರಿಗೆ ಹೊರ್ಟೋಗ್ಬಿಟ್ಟು ತೊಗೊಂಡ್ಬಂದ್ಬಿಡೋಣ. ಅಲ್ಲೊಂದು ಕಡೆ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಇವಾಗ ಹೋಗಿದ್ದು ನಾವು ಸಿಲ್ಕ್ ಫ್ಯಾಕ್ಟ್ರಿ, ಬಟ್ ಅಲ್ಲಿ ಆಲ್ರೆಡಿ ಇಲ್ಲ. ಬೆಳಗ್ಗೆನೇ ಹೋಗ್ಬೇಕಂತೆ ಕಲೆಕ್ಷನ್ಸ್ಗೆ. ಅದರಲ್ಲೇ ಒಂದೆರಡು ತೊಗೊಂಡ್ರೆ ನೀನೊಂದೆರಡು ಇದೆ ಅಷ್ಟೇ. ಅದು ಹಂಗೂ ರೇಷ್ಮೆ ಸೀರೆ ತಗೋ ನಡಿ ನಡಿ ಅಂತ ಅವ್ರು. ನಂಗೆ ರೇಷ್ಮೆ ಸೀರೆ ಇಷ್ಟ ಇಲ್ಲ, ಪ್ಯೂರ್ ಮೈಸೂರು ಸಿಲ್ಕೇ ಬೇಕು ನನಗೆ. ಅದಕ್ಕೆ ನೋಡ್ತೀನಿ, ನಂಗೆ ಏನಾರು ತಲೆ ಕೆಟ್ಟರೆ ಕರ್ಕೊಂಡು ಹೋಗ್ತಾ ಇರೋದೆ ಬೆಂಗಳೂರಿಗೆ, ಹೋಗಿ ತಗೊಂಡು ಬರ್ತಾ ಇರೋದೆ. ನಾನು ಇವಾಗ ಗೈಸ್ ಏನಕ್ಕೆ ಇಷ್ಟೊಂದು ಹುಡುಕ್ತಾ ಇದ್ದೀನಿ ಅಂದರೆ, ಗೊಂಬೆ ನಾಮಕರಣಕ್ಕೆ ನಾನು ಪ್ಯೂರ್ ಮೈಸೂರು ಸಿಲ್ಕ್ ಹಾಕ್ಲೇಬೇಕು. ಅದಕ್ಕೋಸ್ಕರ ನಾನು ಇಷ್ಟೊಂದು ಪರದಾಡ್ತಾ ಇದ್ದೀನಿ. ನಾನು ತೊಗೊಂಡಾದ್ಮೇಲೆ ಇವ್ರ ಶಾಪಿಂಗ್ ಇರುತ್ತೆ, ಅಪ್ಪುದು ಗೊಂಬೆದೆಲ್ಲ ಶಾಪಿಂಗ್ ಆಗೋದು. ನಾನು ತೊಗೊಳ್ದೆ ಯಾರೂ ಶಾಪಿಂಗ್ ಮಾಡಲ್ಲ ಅಂತಿದ್ದಾರೆ. ಅದಕ್ಕೆ ಅವ್ರು ಮ್ಯಾಚ್ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ಫಸ್ಟು ಹೋಗಿದ್ದೆ, ಸಿಗಲಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಅಲ್ಲಿ ಇವಾಗ ಇದ್ದಿದ್ದೆಲ್ಲ ಎಷ್ಟು 23, 30, 32 ತೌಸಂಡ್ ಇದ್ದಿದ್ದು. ನೋಡೋಣ ಹೆಂಗಾಗುತ್ತೆ. ಎಸ್ ಗೈಸ್, ಅಮ್ಮನ ಮನೆ ಹತ್ರ ಬಿಟ್ಟು ಅಣ್ಣನೂ ಬಂದರು ಊಟಕ್ಕೆ. ನಾವು ಇನ್ನೇನು ಹಬ್ಬ ಬಂದ್ಬಿಡ್ತಾನೆ, ಬರೋಷ್ಟರಲ್ಲಿ ಓಡೋಗಿ ಕುತ್ಕೊಂಡಿರ್ಬೇಕು. ಬಂದ ತಕ್ಷಣ ಹ್ಞೂ ನಡಿ ನಡಿ ಅಪ್ಪು, ನೀನು ಬರ್ತೀಯ ಅಂತಲೇ ರೆಡಿಯಾಗಿದ್ದೆ, ನಡಿ ಅಂತ ಡವ್ ಮಾಡಬೇಕು. ಅಜ್ಜಿ ಮನೆಗೆ ಹೋಗಬೇಕು ಆಶೀರ್ವಾದ ತೊಗೊಂಬರೋಕ್ಕೆ. ನಮ್ಮದೇನೇ ಸ್ಪೆಷಲ್ ಇದ್ದಾಗ ಅಜ್ಜಿ ಮನೆಗೆ ಹೋಗ್ತೀವಿ ನಾವು. ಇವತ್ತು ನೆಕ್ಸ್ಟ್ ರೋಡು ಆಶೀರ್ವಾದ ತೊಗೊಂಡು ಬರೋಣ. ಡೀಪ್ ಜಾಸ್ತಿ ಹೊಲ್ದ್ಬಿಟ್ಟವ್ರು ಬೊಮ್ಮೆ ಆ ಕಡೆ ಈ ಕಡೆ ಫ್ರಂಟಲ್ಲಿ. ಬರೋಣ. ಪ್ರಮೋದ್ ಅವರು ರೇಷ್ಮೆ ಸೀರೆನೇ ತಗೋ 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 ಅಂತವ್ರೆ. ನಾನು ತುಂಬ ಇವ್ರು ಹೇಳಿದ ತಕ್ಷಣ ಆಸೆ ಇಟ್ಕೊಂಡು ಹೋದೆ, ಸರ್ಪ್ರೈಸೇ ಟುಸ್ಸಾಗೋಯ್ತು.
ಇಲ್ಲ, ಬೇರೆ ಕಡೆ ಸಿಗುತ್ತೆ. ನಿಂಗೆ ಪ್ಯೂರೇ ಬೇಕು ಅಂದರೆ ಇವಾಗ ಇದರಲ್ಲೇ ಸಿಗುತ್ತೆ ನಿಂಗೆ, ಮಾಮೂಲಿ ಸ್ಟೋರ್ಸ್ಗಳಲ್ಲೇ. ನೋಡ್ತೀನಿ ಅಂದರೆ ನೋಡಿ, ನಂದು ಏನಿಲ್ಲ.
ಸಿಲ್ಕ್ ಮಾರ್ಕ್ ಕೊಡ್ತಾರಲ್ವಾ?
ಇಲ್ಲಿಂದಲೇ ಸಪ್ಲೈ ಅಲ್ಲಿಗೆ ಹೋಗುತ್ತೆ ಅಷ್ಟೇ.
ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಫಸ್ಟು ಅಜ್ಜಿ ಮನೆಗೆ ಹೋಗಿ ಅವ್ರಿಗೆ ಪ್ರಸಾದ ಎಲ್ಲ ಕೊಟ್ಟು ವರಮಹಾಲಕ್ಷ್ಮಿದು ಕಾಲು ಸಣ್ಣ ಮಾಡಿಕೊಂಡು ಆಶೀರ್ವಾದ ತಗೊಂಡು ಬರೋಣ ಬರೋಣ. Cut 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 ರಂಜಿನಿ ಅವರು ಬೆಳಗ್ಗೆನೇ ಬಂದಿದ್ದರು ವಿಶ್ ಮಾಡೋಕ್ಕೆ ಅಂದ್ಬಿಟ್ಟು, ಆ್ಯಂಡ್ ಗಿಫ್ಟ್ ಕೂಡ ತಂದಿದ್ದಾರೆ. ಸೊ ಇದು ನೀವು ಕೊಟ್ರಿ ಅಂತ ನಾನು ಕೊಡ್ತಾ ಇಲ್ಲ, ಇದು ಪ್ರೀತಿಯಿಂದ ಬ್ಲೆಸ್ಸಿಂಗ್ಸ್ಗೆ ಕೊಡ್ತಾ ಇರೋದು, ಹಂಗಂತ ತಿಳ್ಕೊಬೇಡಿ ಅಂದ್ಕೊಂಡು ಅರಿಶಿನ ಕುಂಕುಮ ಕೊಟ್ಟು ವಿಶ್ ಮಾಡಿ ಅವರು ಗಿಫ್ಟ್ ತಂದಿರೋದನ್ನ ಹಾಕ್ಕೊಂಡು ಕೇಕ್ ಕಟ್ ಮಾಡಿ ಅಂದರು. ಬಟ್ ಆ ಡ್ರೆಸ್ನ ನಾನು ಚೈತ್ರ ಅವರು ಕೇಕ್ ಕಟ್ ಮಾಡ್ಸೋಕೆ ಬಂದಾಗ ಹಾಕ್ಕೊಂಡೆ. ಅದು ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ. ನಾನು ಇವತ್ತೇ ಕೇಕ್ ಕಟ್ ಮಾಡುವಾಗ ಹಾಕೊಳ್ಳೋಣ ಅಂದ್ಕೊಂಡೆ, ಬಟ್ ನನಗೆ ಸಿಕ್ಕಾಪಟ್ಟೆ ಆಗ್ತಾಯಿರಲಿಲ್ಲ, ಫುಲ್ ಟಯರ್ಡ್ ಆಗೋದೆ. ನಂಗೆ ಸ್ನಾನ ಮಾಡಿದ ತಕ್ಷಣ ರೆಸ್ಟ್ ಬೇಕು. ನಾನು ಅತಿಯಾಗಿ ಓಡಾಡ್ತಾ ಇದ್ದರೆ ನನಗೆ ಆಗಲ್ಲ. ಇನ್ನೂ ನಾನು ಸ್ವಲ್ಪ ಆದಷ್ಟು ರೆಸ್ಟಲ್ಲೇ ಇದ್ದೀನಿ. ಅದು ಪೇಯ್ನ್ ಬಂದ್ಬಿಡುತ್ತೆ, ಸಿ ಸೆಕ್ಷನ್ದು ಜಾಗ ಪೇಯ್ನ್ ಬಂದ್ಬಿಡುತ್ತೆ ಸ್ನಾನ ಮಾಡಿದ್ಮೇಲೆ ಅಂದ್ಬಿಟ್ಟು, ಅದಕ್ಕೆ ಆಗಲಿಲ್ಲ ಅಂದ್ಬಿಟ್ಟು ನಾನು ಹಾಕ್ಕೊಳ್ಳೇ ಇಲ್ಲ. ಗೈಸ್, ಅಪ್ಪು ಬಂದ, ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪು ಏನೋ ಪಪ್ಪಂಗಂದಲ್ಲ, ಪಪ್ಪು ಅವ್ರ ಪಪ್ಪಂದು ಮತ್ತು ಅವನು ಮ್ಯಾಚಿಂಗ್. ಹೆಂಗೆ ಅಬ್ಸರ್ವ್ ಮಾಡ್ತಾನೆ ಗೊತ್ತಾ ಗೈಸ್? ಏನೋ ಹೇಳಲ್ಲ.
ಏನು ಅವಾಗೆ ಹೇಳ್ದಲ್ಲ, ಹೇಳು. ಹಾಂ, ಏನು ತೋರಿಸ್ತೆ?
ಈ ಕ್ಯಾಮ್ರಾ ಆನ್ ಆಯ್ತು, ಹೇಳಲ್ಲ ಅವನು.
ಏನು ತೋರಿಸ್ತೆ? ಆ ಕಡೆ ತೋರಿಸು.
ಸ್ಟಿಕ್ ಹಣೆಗಿಟ್ಟಿದ್ಯಾ? ಎಲ್ಲೋಗಿದ್ದಂತೆ?
ಮನೇಲೆ ಪೂಜೆ ಮಾಡಿದ್ದೀವಿ.
ರೀ, ಎಲ್ಲ ಗೊತ್ತು ಅವನಿಗೆ. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾವು ಅಪ್ಪುಗೆ ರಾಖಿ ಕಟ್ಸಿಲ್ವಲ್ಲ ಅದನ್ನ ಈ ವಿಡಿಯೋದಲ್ಲೇ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ಅಲ್ಲ, ಸಾರಿ, ಇನ್ನೊಂದು ವಿಡಿಯೋ ಬರುತ್ತೆ, ಇದಕ್ಕೂ ಮುಂಚೆ ಬಂದಿರುತ್ತೆ, ಆ ವಿಡಿಯೋಗೆ ಆ್ಯಡ್ ಮಾಡಬೇಕು. ರಾಖಿ ಕಟ್ಟಿಸಿ ಗೊಂಬೆಗೆ ಗೋಲ್ಡ್ ಗಿಫ್ಟ್ ಮಾಡಿಸ್ತೀವಿ ಅಪ್ಪು ಕೈಲಿ. ಅದಕ್ಕೆ ಏನಾದರೂ ಗೋಲ್ಡ್ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ನೋಡೋಣ, ಇವತ್ತು ಒಂದು ರಿಂಗ್ ತೊಗೊಳ್ಳೋಣ ಗೊಂಬೆಗೆ ಗಿಫ್ಟ್ ಕೊಡ್ಸೋಕ್ಕೆ ರಕ್ಷಾ ಬಂಧನ್ಗೆ ಅಂದ್ಬಿಟ್ಟು ಸೆಲೆಕ್ಷನ್ ಮಾಡ್ತಾ ಇದ್ದೀವಿ. ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ರಿಂಗ್ ಗಿಫ್ಟ್ ಮಾಡಿರೋದು ನೋಡಿರ್ತೀರ, ಬಟ್ ಇದು ಸೆಲೆಕ್ಷನ್ ಮಾಡೋದನ್ನ ನಾವು Anniversary ದಿನ ತೊಗೊಂಡಿದ್ದು, ಅದಕ್ಕೆ ಇದರಲ್ಲೇ ಆ್ಯಡ್ ಮಾಡ್ತಿದ್ದೀನಿ. ಸೊ ನಾನು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಲ್ಲ, ನನಗೆ ಮೈಸೂರು ಸಿಲ್ಕ್ ಸಿಗಲಿಲ್ಲ ಅಂದ್ಬಿಟ್ಟು. ಪ್ರಮೋದ್ ಅವರು ಸಡನ್ನಾಗಿ ಒಂದು ಸರ್ಪ್ರೈಸ್ನ ಕೊಟ್ಟರು, ನೀನು ಆಯಿತು ಹೋಗಲಿ ಒಂದು ಇಯರಿಂಗ್ನ ತಗೋ ಅಂದ್ಬಿಟ್ಟು. Because ನನಗೆ ಇವಾಗ ಎಲ್ಲೋ ಕ್ರೇಜ್ ಬಂದುಬಿಟ್ಟಿದೆ ಇಯರಿಂಗ್ ಕಲೆಕ್ಷನ್ ಮಾಡಬೇಕು ಅಂದ್ಬಿಟ್ಟು. ಸೊ ಈಗ ಆಲ್ರೆಡಿ ನಾನು ಒಂದು ತಿಂಗ್ಳಿಗೆ 3 ಇಯರಿಂಗ್ ಕಲೆಕ್ಷನ್ನ ಮಾಡಿದ್ದೀನಿ, ಇನ್ನೂ ನೋಡಿದ್ದೀನಿ, ಅದು ನೆಕ್ಸ್ಟ್ ಮಂತಲ್ಲೆಲ್ಲ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ತಿಂಗ್ಳಿಗೆ ಒಂದೊಂದು ಇಯರಿಂಗ್ ತೊಗೊಂಡ್ರೆ ಒಂದು 10 ಪೇರ್ ಅಥವಾ 15 ಪೇರ್ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಚೇಂಜ್ ಚೇಂಜ್ ಮಾಡ್ಕೋಬೋದು. ಆಮೇಲೆ ಪ್ರಮೋದ್ ಅವರು ಈ ಜುಮ್ಕಿ ತಗೋ ಚೆನ್ನಾಗಿದೆ, ಯಾವ್ದಕ್ಕಾರು ಹಾಕೋಬೋದು ಅಂದ್ಕೊಂಡು ತೋರಿಸ್ತಾಯಿದ್ರು. ಬಟ್ ನನಗೆ ಇಷ್ಟ ಆಗಲಿಲ್ಲ, ಸದ್ಯಕ್ಕೆ ಇವಾಗ ಬೇಡ, ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ, ಇದೇ ಬೇಕು ನನಗೆ ಅಂದ್ಬಿಟ್ಟು ನಾನು ಕೊನೆಗೆ ಆ ಇಯರಿಂಗ್ನೇ ತೊಗೊಂಡೆ.
ಬಟರ್ಫ್ಲೈದು ಬಿಚ್ಬಿಟ್ಟು ಇನ್ಮೇಲೆ ಇದೇ ಹಾಕು ಅಂದರು. ಬಟ್ ನಾನು ಸೊ ವಿಡಿಯೋ ಹಾಕಾದ್ಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಬಟರ್ಫ್ಲೈನೇ ಹಾಕ್ಕೊಂಡು ನೆಕ್ಸ್ಟ್ ವ್ಲಾಗಲ್ಲೂ ಮಾಡಿದ್ದೀನಿ. ಅದರ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ವಿಡಿಯೋ ಬರುತ್ತೆ, ಎಷ್ಟು ದಿನ ಏನಕ್ಕೆ ನಾನು ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಯಾವುದ್ರಲ್ಲಿ ಬ್ಯುಸಿ ಆಗಿದ್ದೀನಿ ಅಂದ್ಬಿಟ್ಟು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ವ್ಲಾಗ್ಗಳಲ್ಲಿ ನಿಮಗೆ. ಇದು ಗೊಂಬೆಗೆ ಮತ್ತು ಅಪ್ಪುಗೆ ಒಂದೊಂದು ಚೈನ್ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಬಟ್ ಅದು 5 5 ಗ್ರಾಮಲ್ಲಿ ನೋಡೋಣ ಇಬ್ರಿಗೆ ಅಂದ್ಕೊಂಡ್ವಿ. ಬಟ್ ಮುಂದಕ್ಕೆ ಅದು 5 ಗ್ರಾಮ್ಗೆ ಅವ್ರಿಗೆ ಆಗಲ್ಲ, ತೊಗೊಳೋದು ತೊಗೋತೀವಿ, 10 10 ಗ್ರಾಮಲ್ಲೇ ತೊಗೊಂಬಿಡೋಣ, ನಾವು ಹಾಕೋಬೋದು ಮಕ್ಕಳು ಹಾಕೋಬೋದು ಅಂತ ಡಿಸೈಡ್ ಆದ್ವಿ. ಅದಕ್ಕೆ ಈಗ ಸದ್ಯಕ್ಕೆ ಬೇಡ, ಇವಾಗ ತೊಗೊಂಡ್ರೆ ಒಂದು ತೊಗೋಬೋದು ಅಷ್ಟೇ ಬಜೆಟ್ ಇದ್ದಿದ್ದು. ಮತ್ತು ನಾನು ಒಂದು ಓಲೆ ತೊಗೊಂಡೆ, ಅಪ್ಪುಗೆ ಗೊಂಬೆಗೆ ರಿಂಗ್ ತೊಗೊಂಡ್ವಿ, ಬೇಡ ನೆಕ್ಸ್ಟು ಒಟ್ಟಿಗೆ ಎಲ್ಲನೂ ತೊಗೊಂಬಿಡೋಣ ಅಂದ್ಬಿಟ್ಟು ಜಸ್ಟ್ ಇವಾಗ ನೋಡ್ತಾ ಇದ್ದೀವಿ, ಚೆನ್ನಾಗಿ ಕಾಣುತ್ತಾ ಅಂದ್ಬಿಟ್ಟು. ಗೊಂಬೆಗೆ ಇದು 6 ಗ್ರಾಮ್ ಇತ್ತು, ಚೆನ್ನಾಗಿ ಕಾಣ್ತಾ ಇತ್ತು. ಸೇಮ್ ನಾನು ಹಾಕೋತೀನಲ್ಲ 18 ಗ್ರಾಮ್ದು ಶಾರ್ಟ್ ಚೈನು, ಸೇಮ್ ಅದೇ ಡಿಸೈನ್ ಇದೆ. ಬಟ್ ಬೇಡ ಅಂದ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡಿದ್ವಿ. ಫೈನಲಿ ಅಷ್ಟಕ್ಕೆ ಇವಾಗ ಬಿಲ್ ಆಗಿರೋದಕ್ಕೆ ಪೇ ಮಾಡ್ತಾ ಇದ್ದಾರೆ ಪ್ರಮೋದ್ ಅವರು. ಕಡಿಮೆ ಮಾಡಲೇಬೇಕು ನೀವು, ನಾವು ರೆಗ್ಯುಲರಾಗಿ ಬರ್ತಿದ್ದೀವಿ, ವೀಕ್ಲಿ ಒನ್ಸು ಇಲ್ಲ ಮಂತ್ಲಿ ಒನ್ಸ್ ಆದರೂ ಬಂದು ತೊಗೋತಾನೆ ಇದ್ದೀವಿ ಅಂದ್ಬಿಟ್ಟು. ಆ್ಯಂಡ್ ನಾನು ಒಂದು ನೆಕ್ಲೆಸ್ ನೋಡಿಬಿಟ್ಟು ನೆಕ್ಸ್ಟು ಟಾರ್ಗೆಟ್ ಅಲ್ವಾ ಮೇಡಮ್ ಇದು, ನೋಡ್ತಾ ಇದ್ದೀರಾ ಅಂದ್ಕೊಂಡು ಕೇಳ್ತಾಯಿದ್ರು. ಸೊ ನೋಡೋಣ, ನನಗೆ ಏನಾದ್ರು ಮನ್ಸು ಚೇಂಜ್ ಆಗಿಬಿಟ್ರೆ ಬೇರೆದೇ ತೊಗೋತೀನಿ, ಇಲ್ಲಾಂದ್ರೆ ಅದನ್ನೇ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದು ಅದು ಹೊಸದು ಶಾಪ್ ಓಪನ್ ಆಗಿತ್ತು, ಅದಕ್ಕೆ ಸ್ವೀಟನ್ನ ಕೊಡ್ತಾ ಇದ್ದಾರೆ. ನಾನು ಪ್ರಮೋದ್ ಅವರ ಅಪ್ಪು ಫೇವ್ರೆಟ್ ಸ್ವೀಟ್ ಅದು ಕ್ಯಾಶ್ಯೂ ಬರ್ಫಿ ತಗೊಂಡು ಅವ್ರು ಬ್ಲೆಸ್ ಮಾಡಿ ನನಗೆ ಪ್ರತಿ ಸಲನೂ ಕೊಟ್ಟಂಗೆ ಹಂಗೆ ಚಿನ್ನ ಜಾಸ್ತಿ ಆಗ್ತಾನೇ ಇದೆ. ಅದು ಎದುರುಗಡೆನೇ ಒಂದು ಡ್ರೆಸ್ ನೋಡಿದೆ, ಚೆನ್ನಾಗಿದೆ ಅಲ್ವಾ, ಪರ್ಪಲ್ ಕಲರ್ದು ಒಂದೇ ಅಷ್ಟೇ ಪ್ರಮೋದ್ ಅವ್ರಿಗೆ. ಅವ್ರು ನೋಡಿದ್ರೆ ಎರಡು ಕೊಡಿಸ್ಬಿಟ್ರು ನನಗೆ.
ನೀನೇ ಅಲ್ವಾ?
ಗೈಸ್, ಆಂಟಿಗೆ
ವರ್ಷಕ್ಕಿಲ್ಲ ಕೊಟ್ಬಿಟ್ಟೆ ಅಂದೆಲ್ಲ.
ಓಡಿಸ್ತೀನಿ.
ತಿಂಡಿ ಎಲ್ಲ ಕೊಟ್ಬಿಟ್ಟು ಬರೋಣ ಅಂತ ಬಂದ್ವಿ, ಬಟ್ ಆಂಟಿ ಇಲ್ಲ.
ಓಡಿಸ್ತೀಯಾ?
ಅದಕ್ಕೆ ಅಜ್ಜಿ ಆಶೀರ್ವಾದ ತಗೊಂಡು ಹೊರಡ್ತೀವಿ.
ದೇವರು ಆಯುಷ ಕಟ್ಟೆನ ಏನು ಯಾಕೆ ತೊಂದರೆ ಇರಲಿ.
ಅಜ್ಜಿ, ಇವತ್ತು ನಾವು ಮದುವೆ ಆಗಿ 6 ವರ್ಷ.
ಹಾಂ.
ಇವತ್ತು ಮದುವೆ ಆಗಿ ಅಜ್ಜಿ ಇಲ್ಲಿ
ಮಾತ್ಗಡ.
ಅಯ್ಯೋ ದೇವ್ರೇ, ಇದು ಮದುವೆ ಆಗಿ
ಮಾಡಿಸ್ಕೊಂಡು.
ಹಾಂ.
6 ವರ್ಷ ಇವತ್ತಿಗೆ, 6 ವರ್ಷ
6 6 ವರ್ಷ.
ಇವತ್ತಿಗೆ.
ಹಾಂ.
ಇಲ್ಲಿ ಆಶೀರ್ವಾದ ಮಾಡಿ, ಎಲ್ಲಿ?
ದೇವರು
ಮಾಡಿಸ್ಕೊಂಗೆ.
ನಾಯಿ ಸಗತೆ ಚೆನ್ನಾಗಿ ಮಾಡ್ಬೇಕಣ 100 ವರ್ಷ ಮುತ್ತೈದಾಗೆ ಎಲ್ಲ ದೇವರಪ್ಪ.
ಹೊಸ ಚೈನು.
ಬರ್ತೀವಿ ನೋಡಿ, ಇಲ್ಲಿದ್ದಾರೆ. ಇಲ್ಲಿ ಆಂಟಿ ಯಾನ್ ಗಾಬರಿ ಹಾಕ್ಬಿಟ್ಟಿದ್ರು ಇವತ್ತು ಮನೇಲಿ ಇಲ್ದೆ. ಆಂಟಿನ ಡ್ರಾಪ್ ಮಾಡಿ ಆಮೇಲೆ ನಾವು ಹೊರಡ್ತೀವಿ. ಅದೇ ಇದೇ ಫಸ್ಟ್ ಅಲ್ವಂಡಿ ನೀವು ಮನೇಲಿ ಇಲ್ಲೇ ಇರೋದು ನಾವು ಬಂದಾಗ. ಎಸ್ ಗೈಸ್, ಆಂಟಿನ ಮನೆ ಹತ್ರ ಬಿಟ್ವಿ. ಆಂಟಿ ನಾನು ಬಂದಿದ್ದೀನಿ ಬನ್ನಿ ಬನ್ನಿ ಅಂದರು. ಇಲ್ಲ ಲೇಟ್ ಆಗುತ್ತೆ ಅಂತ ಹೊರಟ್ವಿ. Because ನಾನು ಬೆಳಗ್ಗೆಯಿಂದ ರೆಸ್ಟ್ ಮಾಡಿಲ್ವಲ್ಲ, ಇಷ್ಟೊಂದು ಜಾಸ್ತಿ ಎಲ್ಲ ಓಡಾಡಲ್ಲ ನಾನು. ಸೊ ಇನ್ನೂ ಆದಷ್ಟು ನಾನು ರೆಸ್ಟಲ್ಲೇ ಇರೋದು. ನನ್ನ ಬಿಸ್ನೆಸ್ ಹ್ಯಾಂಡಲ್ ಮಾಡುವಾಗಲೂ ಅಷ್ಟೇ, ವಿಡಿಯೋ ಹಾಕ್ಬಿಟ್ಟು ಆರಾಮಾಗಿ ಮಲ್ಕೊಂಡು ಆರ್ಡರ್ಸ್ನ ತೊಗೊಂಡು ಆಮೇಲೆ ಪ್ಯಾಕಿಂಗ್ಗೆ ಕೂತ್ಕೋತೀನಿ. ಸೊ ಕಂಪ್ಲೀಟಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತಿದ್ದೀನಲ್ಲ, ನಂಗೆ ಒಂಥರ ಟಯರ್ಡ್ ಆದಂಗೆ ಒಂಥರ ಆಗ್ತಾದೆ. ಸೊ ಅದಕ್ಕೋಸ್ಕರ ಆಂಟಿನ ಬಿಟ್ಟು ನಾವು ಬಂದ್ವಿ. ಭಾನುವಾರ ಬರ್ತೀವಿ ಆಂಟಿ ಅಂತ ಹೇಳ್ಬಿಟ್ಟು. ಇವಾಗ ಹೋಟೆಲಲ್ಲಿ ಆರ್ಡರ್ ಮಾಡಿದ್ದೀನಿ. A to ಬಿನಲ್ಲಿ ಮೀಲ್ಸ್ ಆರ್ಡ್ರ್ ಮಾಡಿದ್ದೀನಿ. ಪ್ರಮೋದ್ ಅವ್ರಿಗೆ ಚಪಾತಿ ಊಟ, ನನಗೆ ಜೋಳದ ರೊಟ್ಟಿ ಊಟ ಆರ್ಡ್ರ್ ಮಾಡಿದ್ದೀನಿ. ಬರುತ್ತೆ, ನಾವು ಹೋಗೋಷ್ಟರಲ್ಲಿ ರೀಚ್ ಆಗುತ್ತೆ ನಮಗೂ. ಸೊ ಊಟ ಮಾಡಿ ಆರಾಮಾಗಿ ಮಲ್ಕೊಂಡು ನಾಳೆಯಿಂದ ನಾನು ಬಿಸ್ನೆಸ್ನ ಶುರು ಮಾಡಬೇಕು. Because 2 weeks ಅಷ್ಟೇ ಗೌರಿ ಹಬ್ಬಕ್ಕೆ ಟೈಮ್ ಇರೋದು. ಆ್ಯಂಡ್ ತುಂಬ ಜನ ಮೆಸೇಜಸ್ ಮಾಡ್ತಾನೇ ಇದ್ದಾರೆ ಆಲ್ರೆಡಿ. ನಾವು ಆಲ್ಮೋಸ್ಟ್ ಒಂದು 4 ಡೇಸಿಂದನೇ ರಜಾ ಜಾಸ್ತಿ ಆರ್ಡ್ರ್ ತೊಗೊಳಕ್ಕೆ ಹೋಗಿಲ್ಲ, ಆರಾಮಾಗಿ ರೆಸ್ಟ್ ಮಾಡೋಣ ಅಂದ್ಬಿಟ್ಟು. ಆ್ಯಂಡ್ ಪಾರ್ಸಲ್ ಕೂಡ ಹಾಕ್ಬಿಡ್ತೀವಿ ಅಂದರು. ನಾವು ಇನ್ನೂ ಹೋಲ್ಡ್ ಇದನ್ನೇ, ನಾವು ಅಮೌಂಟ್ ಕ್ಲಿಯರ್ ಮಾಡಿಲ್ಲ. ಅದಕ್ಕೆ ಬೇಡ ಬೇಡ ಅಂದರೂ ಪರವಾಗಿಲ್ಲ ಹಾಕ್ತೀನಿ ಹಾಕ್ತೀನಿ ಅಂತ ಅಂತಿದ್ದಾರೆ. ಸಾರಿನ ನಾವು ಬೇಡ ಅಂದ್ಬಿಟ್ಟು ಹೋಲ್ಡ್ ಮಾಡಿದ್ದೀವಿ. ಸೊ ನಾಳೆ ಅವ್ರಿಗೂ ಸ್ವಲ್ಪ ಒಂದಷ್ಟು ಕ್ಲಿಯರ್ ಮಾಡಿ ಅಮೌಂಟ್ನ ನಾವು ಬಿಸ್ನೆಸ್ ಎಲ್ಲ ಶುರು ಮಾಡಬೇಕು. ಸೊ ಬನ್ನಿ ನೋಡೋಣ. ಚಿನ್ನಿ ನಾಯಿ. ಎಸ್ ಗೈಸ್, ಕೇಕ್ ತೊಗೊಂಡು ಬಂದ್ವಿ. ಅಂದರೆ ಆರ್ಡರ್ ಕೊಟ್ಟಿದ್ವಿ, ಸೇಮ್ ಹಿಂಗೆ ಬೇಕು ಅಂದ್ಬಿಟ್ಟು. ನಾವು ಫೋಟೋ ಹೆಂಗೆ ಕಳಿಸಿರ್ತೀವಿ ಸೇಮ್ ಹಾಗೆ ಮಾಡಿಕೊಡ್ತಾರೆ. Happy 6th year anniversary. Pramod Bhoomika ಆಗ್ಬಿಟ್ಟೈತಿ ಈ ಸಲ, ಭೂಮಿಕಾ ಪ್ರಮೋದ್ ಇಲ್ಲ. ಯಾಕ್ರಿ ಉಲ್ಟಾ ಆಗ್ಬಿಟ್ಟಿದೆ? ನಿನ್ನ ಹೆಸರು ಫಸ್ಟ್ ಬರ್ಬೇಕು ಅಂತ ಗತ್ತು.
ಹಾಗೆ.
ಅಲ್ಲಿ ನೋಡಿ, ಪವಿತ್ರ ಅಮ್ಮವ್ರು ವಿಡಿಯೋ ಕಾಲಲ್ಲಿ ಬ್ಲೆಸ್ ಮಾಡ್ತಾ ಇದ್ದಾರೆ. ಈ ಗಡ್ವಂಗೆ ಒಂದು 4 ಕೊಟ್ಟೆ, ಕೂತವನೆ.
ಬಾರೋ ನೀನು.
ಹಾ, ಅನ್ ಮಾಡ್ದೆ.
ಗೊಂಬೆ ಇವತ್ತು ಫುಲ್ಲು ಕಿಲ್ಕಿಲ.
ಅಮ್ಮ, ಕೇಕ್ ಮೇಲೆ ತೋರಿಸ್ಲಾ?
ಬೇಡ, ಕೈಲಿ ಇಟ್ಕೋತೀವಿ ಕೇಕು. ಬಾ ಮುಂದಕ್ಕೆ ಇವಾಗ.
ಅದ ಇದಿತ್ಕೋ.
ರೀ, ಕೇಕು ಕಾರಲ್ಲಿ ಸೈಡಿಗೆ ಬಂದ್ಬಿಟ್ಟಿದೆ ಅನ್ಸುತ್ತೆ.
ಹೌದು.
ಇಷ್ಟು ಕರೆಕ್ಟಾ?
ಗೊಂಬೆ ಇಲ್ಲಿ.
ಗೊಂಬೆ ಇಲ್ಲಿ ಮಗಳು. ಹಾಯ್.
ಕರೆಕ್ಟಾ ಅಪ್ಪ?
ಹ್ಞೂ, ನೋಡು
ಕರೆಕ್ಟು.
ಆನ್ ಮಾಡಿದ್ದೀವಿ ವಿಡಿಯೋ?
ಹ್ಞೂ.
ನಂಬರ್ ಹೊಡ್ತಿದ್ಯಾ ನೋಡಲ್ಲಿ.
ಹಾಂ.
ಹೊಡ್ರಿ ಕ್ಲಾಪು.
ಸ್ವಲ್ಪ ಕೈ ತೊಳ್ಕೊಬತ್ತೀನಿ.
Happy Anniversary.
Thank you. ಕಾಣ್ತಿದ್ಯಾ ಚೆನ್ನಾಗಿ ವಿಡಿಯೋ? ನೋಡ್ಬಿಡ್ತೀನಿ ರೀ ಗೈಸ್. Bhoomi Pammi, Bhoomi Pammi collections.
Bhoomi Pammi collection. Bhoomi.
Happy anniversary.
Thank you.
<laughs> ಇದೆಲ್ಲ ವಿತೌಟ್ ಫಿಲ್ಟರ್ ಹಂಗೆ ಬರುತ್ತೆ.
Claps ಹೊಡೀರಿ ಎಲ್ಲರೂ. ಎಲ್ಲರೂ ಕ್ಲಾಪ್ಸ್ ಹೊಡೀರಿ, ಕ್ಲಾಪ್ಸ್. ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಮುದ್ದು ತಿನ್ನು ಮುದ್ದು.
ಹ್ಞೂ, ಹಾಂ, ಇಲ್ಲ ಇಲ್ಲ, ಮಗಳು ಇಲ್ಲ.
ನನ್ನ ಮಗಂಗೆ ತಿನ್ನಿಸ್ಬೇಕು. ಚೆನ್ನಾಗಿದೆಯಾ?
ಅವ್ರಿಗೂ ತಿನ್ಸ್ಬಿಡಲ್ಲ.
ಹ್ಞೂ, ಅಪ್ಪಿ ಕಡಿ ಗಿಡಿಯ ಕಡಿ ಗಿಡಿಯ. ಹಾ, ಕಾಣ್ತಾರ?
ಹ್ಞೂ.
ಹೊಟ್ಟೆ ಉರಿದೈತಾ ಮಾನು? ಹೊಟ್ಟೆ ಉರಿದೈತಾ?
5 ನಿಮಿಷಕ್ಕೆ ಬನ್ನಿ ಗಾಡಿ ತಗೊಂಡು.
ಜೊರ್ರನ್ ಬಂದ್ಬಿಡು ಹೇಳ್ತೀನಿ. ನಾವು ಲೇಟ್ ಆಗುತ್ತಲ್ಲ ಅಂದ್ಬಿಟ್ಟು ಇದು ಮಾಡಿದ್ವಿ.
ಸ್ಟಾಪ್ ಮಾಡೋಕು ಸಾಕು.
ಗೈಸ್, Anniversary ದಿನ ಅಗೇನ್ ಶಾಪಿಂಗ್ ಹರ್ಷ್ ಜ್ಯುವೆಲರಿಯಿಂದ. ಏನೋ ಗೊತ್ತಿಲ್ಲ ಗೈಸ್, ಅಲ್ಲಿ ತೊಗೊಂಡ್ಮೇಲೆ ತುಂಬ ಚೆನ್ನಾಗಿ ಚಿನ್ನ ಒದಗ್ತಾ ಐತೆ ನಮಗೆ. ಸೊ ನಾವು ಗೊಂಬೆಗೆ 1 ಗ್ರಾಮಲ್ಲಿ ರಿಂಗ್ನ ತೊಗೊಳ್ಳೋಣ ಅಂತ ಹೋಗಿದ್ದು. Because ಅಕ್ಷರ ನನಗೆ ನೆನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಸೊ ನೋಡ್ತಾ ಇರ್ಬೋದು. ಇದೊಂದು ರಿಂಗು. ಇದು ಬಂದು 998 ಮಿಲಿ ಇದೆ. 1 ಗ್ರಾಮ್ಗೆ 2 ಥರ ಕಡಿಮೆ ಇದೆ, 1 ಗ್ರಾಮ್ ಅಂದ್ಕೊಳ್ಳಿ. ಸೊ ಇದು
ರಿಂಗ್.
ಇದು ಬಂದು ಜಾಸ್ತಿ ಇದೆ. 1.1 ಗ್ರಾಮ್, 1 ಗ್ರಾಮ್ 100 ಮಿಲಿನಾ?
ಹ್ಞೂ.
1 ಗ್ರಾಮ್ 100 ಮಿಲಿ ಇದೆ. 1.1 ಗ್ರಾಮ್ ಇದೆ ಇದು ಈ ರಿಂಗು. ಸೊ ಒಂದು ಗೊಂಬೆಗೆ ಒಂದು ಅಪ್ಪುಗೆ ಅಂತ ತೊಗೊಂಡ್ವಿ. ಮತ್ತು ನಾನು ಇವತ್ತು ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡೆ ಗೈಸ್. Because ನಾನು ಏನಾದರೂ ಇಷ್ಟಪಟ್ಟೆ ಅದನ್ನು ತೊಗೊಬೇಕು ಹೋಗಬೇಕು ಅಂದರೆ ಅದು ನಾನು ತೊಗೊಂಬಿಡ್ಬೇಕು. ಇಲ್ಲ ಅಂದರೆ ನನಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅವತ್ತಿನ ದಿನ ಎಲ್ಲ ಡಿಸಪಾಯಿಂಟ್ ಆಗಿಬಿಡುತ್ತೆ ನನಗೆ. ಇವತ್ತು ಮೈಸೂರು ಸಿಲ್ಕ್ ತೊಗೊಳಕ್ಕೆ ಹೋಗಿ ಸಿಗಲಿಲ್ವಲ್ಲ ಅಂತೂ ಎಷ್ಟು ಬೇಜಾರಾಗೋಯ್ತು ಗೊತ್ತಾ? ಅದಕ್ಕೆ ಪ್ರಮೋದ್ ಅವರು ಬೇಜಾರಲ್ಲಿದ್ನಲ್ಲ ಅಂದ್ಬಿಟ್ಟು ನೀನು ಒಂದು ಓಲೆ ತಗೋ ಆಯಿತು ಅಂತ ಅಂದರು. ಸೊ ಫೈನಲಿ Anniversary ದಿನ ಇನ್ನೊಂದು ಗೋಲ್ಡ್ ಬಂತು. ಸೊ ಈ ಥರದ್ದೊಂದು ತೊಗೊಬೇಕು ಅಂತ ಆಸೆ ಇತ್ತು ನನಗೆ. ಫೈನಲಿ ತೊಗೊಂಡೆ. ಇದು ಬಂದು 3.9 ಗ್ರಾಮ್ ಇದೆ ಅಷ್ಟೇ. ಡೈಲಿ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗೈಸ್.
ಇವಳು ಸ್ವಲ್ಪ ಲೈಟ್ ವೆಯ್ಟ್ ಇದ್ದರೆ ಬೇಗ ಮುರಿದಾಕೊಂಡ್ಬಿಡ್ತಾಳೆ. ಸೊ ಇದು ಗಟ್ಟಿ ಇದೆ, ಅಷ್ಟು ನೀಟಾಗಿ ಕಾಣ್ತಾ ಇಲ್ಲ.
ಅದಕ್ಕೆ ಸ್ವಲ್ಪ ಗಟ್ಟಿ ಇದೆ, ಗಟ್ಟಿ ಇದೆ, ಹೌದು.
ಹ್ಞೂ ಹ್ಞೂ.
ಆಮೇಲೆ ತಿರ್ಪೇನ ಒಂದು ಸ್ವಲ್ಪ ಚುಚ್ಚೋದಿತ್ತು, ಅದನ್ನೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಸ್ವಲ್ಪ ಗ್ರಾಮ್ ಜಾಸ್ತಿ ಆಗೋಯ್ತು, ಅದು 3.9 ಇದೆ. ಸೊ ಇದೊಂದು 3.9, ಅದು ಒಂದು ಒಂದು gram, 5-6 gram, almost 6 gram ನಾವು ಬೈ ಮಾಡ್ದಂಗೆ ಆಯಿತು. ಇವತ್ತು ಫುಲ್ ಖುಷಿ ನನಗಂತೂ, ಚಿನ್ನ ಚೆನ್ನಾಗಿ ಬರ್ತಾಯಿದೆ ಮನೆಗೆ ಅಂತ ಹೇಳಿ. ಸೊ ಆಮೇಲೆ ಒಂದು ಲಾಂಗ್ ಹಾರ ನೋಡಿದ್ನಲ್ಲ, ಅದು ನೆಕ್ಸ್ಟ್ ಟಾರ್ಗೆಟಾ ಮೇಡಮ್ ಅಂತ ಕೇಳ್ತಾಯಿದ್ರು ಅವರು. ಸೊ ಅದಕ್ಕೆ ಓ ನೆಕ್ಸ್ಟ್ ವೀಕಲ್ಲ, ಆದರೆ ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ವೀಕ್ ಆದರೆ ನೆಕ್ಸ್ಟ್ ವೀಕೆ ತೊಗೊಂಡ್ಬಿಡ್ತೀನಿ, because ಅದು ಇಷ್ಟಪಟ್ಮೇಲೆ ಅದನ್ನು ತೊಗೊಂಬಿಡ್ಬೇಕು ನಾವು ಬೇಗ ಆ ಥರ. ನೆಕ್ಸ್ಟ್ ವೀಕ್ ಆಗಲಿಲ್ಲ ಅಂದರೆ ಅದ್ರ ನೆಕ್ಸ್ಟ್ ವೀಕ್ ಆದರೂ ಆ ಲಾಂಗ್ ಹಾರನ ಬೈ ಮಾಡೇ ಮಾಡ್ತೀನಿ. ಏನಂದರೆ ಅದು ಬೇಕು ಅಂದರೆ ಬೇಕಷ್ಟೇ. ನಾನು ಮೊದಲಿಂದನೂ ಹಾಗೇನೆ, ಅದು ನೋಡಿದ್ನಾ ಬೇಕಾ ಬೇಕಷ್ಟೇ ಆ ಥರ. ಸೊ ಕಾರು ಅಷ್ಟೇ, ನಾನು ವಿತಿನ್ ಒನ್ ಮಂತಲ್ಲೇ ನಾನು ಕಾರ್ ಬೇಕು ಅಂತ ಫಿಕ್ಸ್ ಮಾಡಿ ಒನ್ ಮಂತಲ್ಲೇ ನಾನು ಕಾರ್ನ ಬೈ ಮಾಡಿದ್ದು. ಸೊ ಅಷ್ಟು ನನಗೆ ಅಟ್ಯಾಚ್ ಎಲ್ಲ ಇದೆ. ಬದುಕಿದ್ರೆ ಹಿಂಗೆ ಬದುಕಬೇಕು ಆ ಥರ. ಎಂಜಾಯ್. ಇದು ಮಾಂಗಲ್ಯ ಚೈನು ಅಷ್ಟೇ, ಹಿಂಗೆ ಮೇಲೆಲ್ಲ ಬಿಟ್ಕೊಂಡು ಹೊರ್ಟೋಗಿದ್ನಲ್ಲ, ಒಳಗಡೆ ಬಿಟ್ಕಪ್ಪ ಕಿತ್ಕೊಂಡು ಹೊರ್ಟೋಗ್ತಾರೆ ಅಂತಿದ್ರು. ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋದೇ ಹಾಕೊಳ್ಳೋಕ್ಕೆ ಅಂತ ಅಂದ್ರೆ ಕಳ್ಳರು ಕಿತ್ಕೊಂಡು ಹೋಗ್ತಾರೆ, ಅವ್ರು ಕಿತ್ಕೊಂಡು ಹೋಗ್ತಾರೆ ಅಂತ ಬಿಚ್ಚಿಟ್ಕೊಂಡು ಏನು ಪ್ರಯೋಜನ ಹೇಳಿ? ಅದಕ್ಕೆ ಅಯ್ಯೋ ಕಿತ್ಕೊಂಡು ಹೋದ್ರು ಹೋಗ್ತಾರೆ ಅಂದ್ಬಿಟ್ಟು ಹಿಂಗೆ ಬಿಟ್ಕೊಂಡು ಬಂದೆ. ಯಾವ ಕಳ್ಳರನ್ನು ಕಿತ್ಕೊಂಡು ಹೋಗಿಲ್ಲ ನನಗೆ. ಸೊ ಇರೋದೇ ಏನು ರೀ, ಮಾಡಿಸ್ಕೊಳ್ಳೋದೇ ಹಾಕೊಳ್ಳೋಕ್ಕೆ, ಬಿಚ್ಚಿಟ್ಟೇನು ನಮ್ಮ ಸೇಫ್ಟಿಲಿ ನಾವು ಇರಬೇಕು ಅಷ್ಟೇ.
ಅಂದರೆ ನಮ್ಮ ಸೇಫ್ಟಿಲಿ ನಾವು ಇರಬೇಕು ಅಷ್ಟೇ. ಅಂದರೆ ನಾವು ಹಾಕೊಂಡಾಗ ಹೆಂಗಿರಬೇಕು ಆ ಥರ ಇದ್ದರೆ ಏನೂ ಆಗಲ್ಲ.
ಹೌದು,
ಸೊ ಸುಮ್ಮನೆ ಏನೋ ಇದು ಮಾಡ್ತಾರಲ್ಲ, ಆ ಥರ ಹೋದಾಗ ಅದು ಕಳ್ಳರಿಗೆ ಅಟ್ರ್ಯಾಕ್ಟ್ ಆಗೋದು.
ಏನೂ ಇಲ್ಲ ಚಿನಿ. ಚಿನಿ ಎಷ್ಟು ದಿನ ಹೊರಗಡೆ ಹಿಂಗೆ ಹಾಕೊಂಬಂದಿಲ್ಲ ಹೇಳು ಹಿಂಗೆ.
ಹ್ಞೂ ಹ್ಞೂ.
ನಾನು ಮಾಂಗಲ್ಯ ಚೈನ್ ಮಾಡಿಸ್ಕೊಂಡಿದ್ದೆ ಇಲ್ಲಿವರೆಗೂ. ಮಾಂಗಲ್ಯ ಚೈನ್ ಯಾವಾಗಲೂ ಇದೆ ಬಿಡಿ. ಮದುವೆ ಆದಾಗಿಂದಲೂ ನಾನು ಹಿಂಗೆ ಬಿಟ್ಕೊಂಡಿರೋದು, ಯಾವ ಕಳ್ಳರೂ ಕಿತ್ತಿಲ್ಲ ಇಲ್ಲಿವರೆಗೂ. ಸೇಫಾಗೇ ಇದೆ, ಚೆನ್ನಾಗೇ ಇದೆ. ಸೊ ಎಸ್, ಆನ್ the way ಬರ್ತಾ ನಾನು ಎರಡು ಚೂಡಿದಾರ್ ತೊಗೊಂಬಂದೆ. ಪ್ರಮೋದ್ ಅವರು ನಾನು ಅದೇ ಚೂಡಿದಾರ್ ಹಾಕೋತೀನಿ ಅಂದರೆ ಅದಿಲ್ಲ ಇದಿಲ್ಲ ಅಂತ ನಾನು ರೀಸನ್ನೇ ಹೇಳ್ತಾ ಇರ್ತೀನಿ, ಅದಕ್ಕೆ ಬೈತಾರೆ. ಸೊ ಅದಕ್ಕೆ ಒಂದೆರಡು ಚೂಡಿದಾರ್ ತೊಗೊಂಡಿದ್ದಾರೆ. ನಿನ್ನೆ ಒಂದು ತೊಗೊಂಡೆ, ನಿನ್ನೆ ತೊಗೊಂಡಿರೋದು ಅಲ್ಲೇ ಇದೆ. ಇದೊಂದು ಆ್ಯಂಡ್ ಇದಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಗೊಂಬೆದು ತೋರಿಸ್ತೀನಿ. ಫುಲ್ ಗಲೀಜಾಗೈತೆ ಗೈಸ್, ಕ್ಲೀನ್ ಮಾಡಿಲ್ಲ ಏನು ಅಂದ್ಕೊಬಿಡಿ. ಇದೊಂದು ಮರೂನ್ ಕಲರ್ದೊಂದು ತೊಗೊಂಡೆ ಡ್ರೆಸ್ಸು, ಚೆನ್ನಾಗಿದೆ ಇದನ್ನು. ಇದು ಗೊಂಬೆದು ನೋಡಿ. ಅವನು ನಮ್ಮ ನೋಡಿಬಿಟ್ಟು ಕೂಕುಂಬರ್ ಕೊಡ್ತೀನಿ ಸಾರ್ ನಿಮ್ಮ ಪಾಪುಗೆ, ಕುಂಕುಂಬರ್, ಹಾಂ ಕುಕುಂಬರ್ ಅನ್ನೋಕ್ಕೆ ಬರ್ತಾಯಿಲ್ಲ, ಕುಂಕುಂಬರ್ ಕೊಡ್ತೀನಿ ಪಾಪುಗೆ, ಈ ಥರ ಚುಚ್ಚೋದೆಲ್ಲ ನೀವು ಹಾಕಲ್ಲ ಅಂತಾರೆ, ಅದು ಹೆಂಗೆ ಗೊತ್ತಾಯ್ತು ಅಂತಲೇ ಗೊತ್ತಿಲ್ಲ ಅವ್ರಿಗೆ ಅಂತ ಹೇಳ್ತಾಯಿದ್ರು ಅಂಗಡಿಯವರು.
ಕುಂಕುಂಬರ್.
ಇದೊಂದು ಮತ್ತು ಇದೊಂದು.
ಮತ್ತು ಇದೊಂದು, ಆಮೇಲೆ ಇದೊಂದು.
ಈ ಸಲ ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀವಿ, ಯಾಕಂದರೆ ಅವಳಿಗೆ ಎಲ್ಲ ಮೇಲೋಗ್ತಾ ಇದೆ.
ಮೇಲ್ ಬಂದ್ಬಿಡ್ತಾ ಇದೆ. ಅದಲ್ಲದೆ ನಮ್ಮ ಅಪ್ಪುಗೂ ಟೋನ್ ಜೀನ್ಸ್ ಅವನಿಗೆ ಪ್ರಮೋದ್ ಅವ್ರು ಇವತ್ತು ಹಾಕಿದಾರಲ್ಲ, ಅದು ನಿನ್ನೆ ತೊಗೊಂಡಿದ್ದು. ಇದೊಂದು ಟೀ ಶರ್ಟು, ಇದೊಂದು ಟೀ ಶರ್ಟು, ಇದೊಂದು ಟೀ ಶರ್ಟ್ ಇವತ್ತು ಹಾಕೋನಲ್ಲ ಅದೊಂದು.
ಇಲ್ಲಿ.
ಅಷ್ಟೇ. ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಎಲ್ಲ ರೂಮಲ್ಲಿ ನೋಡಿ, ಸಕ್ಕರೆ ಕಾಣ್ತದಲ್ಲ.
ಹ್ಞೂ, ಸ್ವಲ್ಪ ದೊಡ್ಡದಿದು.
ಇದು ದೊಡ್ಡದಿದೆ, XL ಇದೆ. ಆ್ಯಂಡ್ ಇವತ್ತಿನ ವೀಡಿಯೋ ಇದಾಗಿತ್ತು. ರಕ್ಷಾಬಂಧನ್ದು ನಿನ್ನೆ ವಿಡಿಯೋದೆಲ್ಲ ಆ್ಯಡ್ ಮಾಡಿಬಿಟ್ಟಿರ್ತೀನಿ, ನೋಡಿರ್ತೀರ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye. ಇನ್ನೇನು ನಮ್ಮ ಊಟ ಬರುತ್ತೆ, ಬಂದ ತಕ್ಷಣ ಊಟ ಮಾಡಿಕೊಂಡು ಪಡ್ಚೊಳ್ತೀನಿ. So bye.